ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದೆ. ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಗಿ ನಾಶವಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಕಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರೆ ಮಗಳಾಗ ಮಾಡ್ಕೊಳ್ಳೋಕೆ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಹೋಗ್ತಿರ್ತವೆ. ಆಮೇಲೆ ಒಂದಲ್ಲ ಎರಡಲ್ಲ ಐತೈತೈತೈತೈತೆ ಗುಮ್ತೀವಿ, ಗುಮ್ಸ್ಕೊಳಕವೆ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿ ನನಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ನಾನು ನನಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗೆ ತೊಳ್ಕೊಳಕ್ ಸೌಡಿಲ್ಲ, ಇನ್ನು ಊರ್ದೇನ್ ತೊಳಿರಪ್ಪ ಅಣ್ಣವ್ರು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ಯಾಕಂದ್ರ ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರಿಗೆ 100 ಇದ್ದುದು 200 ಹಾಕ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಬರ್ತಾನೆ ಆಸೆ ಪಡ್ತಾನೆ. ಇನ್ನಾವ ಆಸೆ ಪಡುತ್ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಹೋಟ್ಗೆ 500,000 ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಿಪ್ಪ, ಹೆಂಗ ತೆಗಿಬೇಕು? ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದ್ರಂದ್ರೆ ನಿಮ್ಮ ತಲೆ ಮೇಲೆ ತಕೋಬೇಕು. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಹೊಡೆದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಗು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡ್ಕೊಡ್ರಿ, ದವಾಖಾನಿ ಮಾಡ್ಕೊಡ್ರಿ, ರೋಡ್ ಕೆಟ್ಟವ ರೋಡ್ ಮಾಡ್ಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಗ್ ಯಾರ? ನಮ್ಮಪ್ಪ ಮಸ್ತಾನ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದ್ವಿ ಅಂದ್ಮೇಲೆ ನೀವ ವಾಚ್ಮ್ಯಾನ್. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಯಾವತ್ತಿದ್ರು ಕಾರ್ಯನ ಇರ್ತೈತಿ. ಇರಾಕ ಬೇಕ. ದುಡ್ಡಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ರೊಕ್ಕಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸವಲತ್ತಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗೆ ನಮ್ಮ ಒಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ. ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ನನ್ನನ್ನು ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡಬೇಕಿತ್ತು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಒಮ್ಮೆ ಸುನಾಮಿ ಅಬ್ಬರಿಸಿ ಬೊಬ್ಬಿದ್ರೆ ಎದುರಾಳಿ ಯಾರ ಇರ್ಲಿ ಹೆಡಕ್ ಮಾಡ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ಅವನ್ ಸ್ಟೈಲ ಬೇರೆ. ಅಲ್ಲ, ನಾನು ಹಲ್ಕಟ್ ಶೇಪ್ ಬೇಗ ಹಾಳಾಗೋಗ್ತಾನಂತೀನಿ, ಸಾಕಾಗೈತಿ. ಬರ್ಲಿ ಮಗ, ಇವತ್ತು ಹಿಂಬುರ್ಕಿ ತಾರಿನ ಕಂಬ ಇರುತ್ತೆ.
ಗೌಡ್ರೆ ಉಳಿಸ್ರಿ, ನಿಮ್ಮ ಎಮ್ಮೆ ಹಿಡ್ಕೊಂತೀನಿ. ಕಾಲು ಕಾಲು ಆ ತರಗ ನಾಯಿಗೆ ಬಡ್ದಂಗ್ ಬಡ್ದು ಕಳಿಸಿದ್ರಿ.
ಯಾಕ್ರೆ ಏನಾತ ಅದರ ಸಲುವಾಗಿ?
ನಿಮ್ಮ ದನ ಏನೋ ಅವನು ತಾಟ್ದಾಗ ಹೊಕ್ಕ್ಯಾವಂತ ಅವನವನು ಕುಂದರ್ಸಿ ಬಡಿಲಿಲ್ಲ, ಮಲಗಿಸೇ ಬಡದ್ರಿ ಅವನು.
ಅದೇನ್ ದೊಡ್ಡ ವಿಷಯ ಇಲ್ಲ. ಗೌಡ ಊರು ಹೋಗಿದ್ರ ಗೌಡದನ ಆಟ ಊರ್ ಮಂದಿ ಹೊಲ ಹೊತ್ತು ಮೇಯ್ತಾವ.
ನಾನು ಅದೇ ಹೇಳಿದ್ರೆ ಗೌಡ್ರ ಸುದ್ದಿ ಹೋಗ್ಬೇಡಪ್ಪ, ಅವ್ರು ಹೇಳ್ದಂಗೆ ಕೇಳು, ಅವ್ರದ್ದು ಭಾಳ ದೊಡ್ಡದೈತಿ ಮನಸ್ಸಪ್ಪ ಮನಸ್ಸು. ಹೇಳಿಲ್ಲ ಏನೋ ಮಗನ ನಿನ್ ತಿಂಡಿ ಅಂತ. ನನ್ನ ತಿಂಡಿ ಏನಿಲ್ಲ, ನಮ್ಮ ಗೌಡನ ತಿಂಡಿನ ಭಾಳ ಆಗೈತಿ. ಅವನ ಬಂದು ಕೇಳಂದಿಲ್ಲ ಬರಾಕತ್ತ.
ಅಲ್ಲಲ್ಲಿ ಹಾದಿನ ಹೋಗುದೆಲ್ಲ ತಂದು ಮನ್ಯಾಗ ಹೋಗಿಸೋಣ, ಅಲ್ಲೇ ಮುಗಿಸ್ ಬರ್ಬಾರ್ದ?
ನಮ್ ಗೌಡಪ್ಪ ನಮಗೆ ಕೇಳಿ ಕೇಳಿ ಕೊಡಿಸ್ಕೊಳ್ಳೋ ಚಟ ಐತಿ, ಏನ್ ಮಾಡೋದು, ಬರಾಕತ್ತ ಮೇಲೆ.
ಆಯ್ತು, ದಿನ ರೇಷನ್ ಅಂಗಡಿ ಮುಂದೆ ನಂಬರ್ ಚಿಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕ್ ಐತಂದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಎಷ್ಟು ಸೌಖ್ಯ ಇರಬಾರ್ದಲ್ಲೇ. ಆಯ್ತು, ಬಂದು ಕೇಳಿ ಅವ್ನ್ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು ಈ ಬಡವರ ಮನೆಯವರಿಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀನು. ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರ ಎಲ್ಲಾದ್ರೂ ನಿನ್ನ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ ಏನು?
ಕಾರಣ ಐತ್ರಿಯಪ್ಪ. ಕಾರಣ ಇಲ್ಲಾರ್ದೆ ಯಾರ ಮನೆ ಹೊರಸ ತುಳಿಯಂಗಿಲ್ರಿ ಧರ್ಮಣ್ಣ. ಏನಿಲ್ರಿಯಪ್ಪ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿಂತ ಕಬ್ಬೆಲ್ಲ ಕೆಡಿ ಬಹಳ ನುಕ್ಸಾನ್ ಮಾಡ್ಯಾರ.
ಹೌದಾ?
ಹೌದ್ರಿಪ್ಪ.
ಶೆಟ್ಟಿ ಅಲ್ಲಲ್ಲಿ ಆಳುಗಳು ಹೇಳಕ್ ಬರಂಗಿಲ್ಲ.
ಏನು
ಪಾಪ ಬೆಳೆದು ನಿಂತ ಬೆಳೆ ಒಳಗೆ ದನ ಹುಸಿ ಧರ್ಮಣ್ಣ ಕಬ್ಬೆಲ್ಲ ಬಾದ್ ಮಾಡ್ಯಾರಂತೆ.
ನಿಮ್ಮ ತಪ್ಪಿಟ್ಕೊಂಡು ಆಳುಗಳಿಗೆ ಏನ್ ಹೇಳ್ತೀರಿ ನೀವು? ಏನಂತ ಕೇಳ್ತೀರಲ್ಲ? ಮೊನ್ನೆ ಎಲೆಕ್ಷನ್ ನಿಂತವ್ರು ಊರಾಗ ಹಂಸ್ರಿ ಅಂತೇಳಿ ಕ್ವಾರ್ಟರ್ ಬಾಕ್ಸ್ ಗಟ್ಲೆ ಕ್ವಾರ್ಟರ್ ಕೊಟ್ರು. ಊರಾಗ ಒಬ್ರಿಗಾರ ಕೊಟ್ಟು ಯಾಗ ಹೊಡೋದು? ಎಲ್ಲ ನಿಮ್ಮ ಆಳುಗಳಿಗೆ ಕೊಟ್ಟಿ, ಅವರು ಮಕ್ಕಳು ಕುಡಿದು ಎಲ್ಲಿ ಬೇಕಲ್ಲಿ ಮಕ್ಕೊಂಡಾರ. ನಿಮ್ಮ ದನ ಅವ್ನು ತೋಟದಾಗ ಹಾಕಿ ಯಾವ
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ನಿನ್ನ ಮುಂದೆ ನಿನ್ನ ಹೊಲದಾಗ ಹೋಗಿಸ್ಕೊಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ನೋಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ಬರು ನನ್ನ ಹಾಳು ಮಾಡತ್ತನ್ರಿ.
ಅಂದ್ರೆ ಏನು ಧರ್ಮಣ್ಣ ನಿನ್ನ ಮಾತು? ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಕೊಂಡು. ಹಂಗಿದ್ರೆ ಹೇಳ್ಬಿಡ ಮತ್ತೆ, ಅದೊಂದು ಹಾಗೆ ಹೋಗಿ. ಯಾಕಂದ್ರೆ ಕಾನೂನು ಅನ್ನೋದು ಯಾವತ್ತಿದ್ರು ನಿಮ್ಮಂತವ್ರ ತರ್ಪಿನ ಐತಲ್ಲ.
ಛೇ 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 ಛೇ, ಹಂಗೇನಿಲ್ರಿಪ್ಪ. ನೋಡ್ರಿ ಜನರ, ಕಾನೂನು ಕಚೇರಿ ಅಂತೇಳಿ ಹೋದ್ರೆ ಅಲ್ಲಿ ಕತ್ತೆಗೆ ಸಹಿತ ಮಾಡಕ್ಕಾಗೋದಿಲ್ರಿ. ನಿಮ್ಮ ಮನೆತನ ಎಂಥದ್ದು ದೊಡ್ಡ ಮನೆತನ ರೀ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನೆತನ.
ಎಂತದು
ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಬಹಳ ಒಳ್ಳೆಯ ಗುಣದವರಿಗೆಪ್ಪ. ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟೆ ಮಕ್ಕಳನ್ನು ನೋಡ್ಕೊಂಡಾಗ. ಇವತ್ತು ಅದ ಗುಣ ನಿಮ್ಮಂತೆಲ್ಲ ಐತೆ ಅಂತ ಹೇಳಿ ನನಗೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡುತ್ತೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳಿ.
ಧರ್ಮಣ್ಣ, ನಮ್ಮ ಅಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚು ಮಕ್ಕಳು. ಊರು ಮಂದಿನೆಲ್ಲ ತಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಮ್ಮ ಹುಟ್ಟಿದ್ದುವ ನಮ್ಮ ಅನ್ನೋದಿಲ್ಲ ನಾವ. ಇನ್ನು ಊರು ಮಂದಿನೆಲ್ಲ ತಿಳ್ಕೊಳಕತ್ತೈತೆ. ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಅಸ್ತಿ ಒಳಗೆ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನೆಲ್ಲ ಇಲ್ಲ.
ಛೇ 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 ಛೇ, ಬ್ಯಾಡ್ರಿಪ್ಪ, ನಿಮ್ಮ ಆಸ್ತಿ ಒಳಗೆ ನಾವು ಯಾಕ್ರಿಪ್ಪ ಪಾಲ ಕೇಳೋದು?
ಬೇಡ ಬಿಡು.
ಬ್ಯಾಡ್ರಿಪ್ಪ, ನನಗೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡುತ್ತೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ. ಬೇಕಾದ್ರೆ ನಿಮ್ಮ ಕಾಲಿಗೆ
ಅಲ್ಲ, ತೊಗಲು ತೊಗಲು ಬಡಿಸಿ ರೊಕ್ಕ ಬರ್ತಾವಲ್ಲ, ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕೊಂಡಿರ್ತೀನಿ ನೀನ್ ಕಾಲು. ನೋಡ್ತಾರೆ ನೀನು ಕಾಲು ಬಿದ್ದು ಕಾಲು ಅಂದ್ರೆ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಭಾಳ ಚೆನ್ನಾಗಿ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಹಂಗಲ್ಲ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸಮತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗಲ್ಲ, ಏನಾರ ಮೈ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದ.
ಅಲ್ರಿಪ್ಪ, ನನ್ನ ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ಏನೇನೋ ಮಾತಾಡತ್ತಿಲ್ಲ. ಮುಗಿ ಅಂದ್ರೆ ನನಗೆ ತಿಳಿವಲ್ರಿಪ್ಪ, ಸ್ವಲ್ಪ ತಿಳಿವಂಗೆ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ ನನಗೂ.
ನನ್ನೇನ್ ನೋಡಕತ್ತೀರಿ? ನಂದೇನು ಮದುವೆ ಐತೇನು? ನಿಮ್ಮ ಮದ್ವೆಗಾರ ಹಿಂಗೆ ನಾಚ್ಕೊಂಡಿದ್ರಿ ನಾವು? ದಿನ ಇಂಥವು ಹತ್ತು ಮಾಡ್ತೀರಿ, ಏನು ಹೊಸದೇನು? ಮೊದಲ ಹೋಗು ನನ್ನ ಮಗ ಗೊತ್ತಾಗಂಗಿಲ್ಲ. ಸಿಗ್ನಲ್ ಸಿಗ್ನಲ್
ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನಿನ್ ತಮ್ಮನ ಶಿಕ್ಷಣ ಕೊಡಿಸು, ನೀನು ಬಿಂದಾಸಾಗಿ.
ಹ್ಞೂ ರೀ. ಅಂದದಾಗ ಏನೈತ್ರಿಯಪ್ಪ, ಅದೊಂದು 3 ಎಕರೆ ಹೊಲ ಐತ್ರಿ, ಅದೊಂದು ಮುರುಗ್ ಪತ್ರಸ್ ಮನಿ, ಇದನ್ನ ಬಿಟ್ಟರೆ ಏನೂ ಇಲ್ರಿಯಪ್ಪ. ಇನ್ನ ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ, ಅವಗೂ ನಾನು ದುಡ್ಡು ದುಡ್ಡು ಕಳಿಸ್ಬೇಕ್ರಿ.
ಐತೋ ಧರ್ಮಣ್ಣ, ಐತಿ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನ ಕೈ ಒಡ್ಡಾಕ. ನಡು, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ.
ಹ್ಞೂ ರೀ.
ಆದ್ರೆ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನೀನ್ ಹೆಂಡತಿನ ಕಳಿಸ್ಕೊಡು.
ನೀ ಮಾತಾಡೋ ಮಾತು ಕೇಳಿದ್ರೆ ನನ್ನ ತಾಯಿನ ನಾನು ಬೇಕಾಗತ್ತೆ. ಏ ಲುಚ್ಚ ನನ್ನ ಮಗನ, ಅಡದಾಳ ನನ್ನ ಮಗನ, ಸತ್ಯ ನನ್ನ ಮಗನ, ಸತ್ಯ ಅಂತ ನನ್ನ ಮಗನ. ಬಡ ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡು ಮುಚ್ಚ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗ, ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣನ್ನು ಮರಿಬೇಡ. ಸಾಹುಕಾರ ಸಾಹುಕಾರ ಅಂತ ಜಿಗಿದಾಡ್ತೀಯಲ್ಲ ಮಗನ, ನೀ ಯಾವ ಸೀಮಿ ಸಾಹುಕಾರಲೇ? ನಾವು ಸತ್ತ ಮೇಲೆ ನಿನ್ನ ಟ್ರೆಜರಿಯಾಗ ಲಾಕರ್ದಾಗ ಮಣ್ಣು ಕೊಡಲಿಲ್ಲ, ನಿನ್ನ ನನ್ನನ್ನು ಮೂರು ಮಗ ತೆಗ್ದು ತೆಗೆದೇ ಹೋಗ್ತಾರ. ಏ ಗೌಡ, ಏನಂದ್ರೆ ನೀನು? ನಾನು ಹೇಳ್ತೀನಿ ಕೇಳ್ತೀಯ ಮಗನ? ಆಗಲೇ ಗೌಡ, ನಿನ್ನ ಮನೆಯಾಗ ಏಸು ಬಂದ ಒಬ್ಬ ಮನೆಯಾಗ ತಂಗಿದಾಳ, ಆದ ತಂಗಿನ ಯಾರಾದ್ರೂ ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನಾನು ಹಂತಲ್ಲಿ ಕಳಿಸಂದ್ರ ಆವಾಗ ನಿನಗೆ ಹೆಂಗಾಗ್ತೈತಿ?
ಹೆಂಗ ಆಕತಿ? ಬೂಟ್ ಹೊಡೆದಂಗ ಹೊಡಿತೀವಿ.
ನೀವು ಶ್ರೀಮಂತರು ಬೋರ್ಡ ಹೊಡ್ತೀರಿ, ನಾವು ರೈತರು ಮೆಟ್ಟ ಹರಿತಾವ. ಏ ಗೌಡ, ನಾನು ತಿಳ್ಕೊಂಡಿದ್ದೆ ಇದೊಂದು ದೇವಸ್ಥಾನ, ನೀನೊಬ್ಬ ದೇವರು ಅಂತ ಹೇಳಿ. ಅಲ್ಲಲ್ಲ ಮಗನ, ಇದು ದೇವಸ್ಥಾನವಲ್ಲ, ನೀನು ದೇವರು ಅಲ್ಲ, ನೀನೊಬ್ಬ ದೇವ. ದೇವರಾಗಿದ್ದರೆ ಕಾಯಿ ಕರ್ಪೂರ ಅಂತ ಪೂಜೆ ಮಾಡಬಹುದಾಗಿತ್ತು. ಆದ್ರೆ ದೇವಿಗೆ ಎದುರಲ್ಲೇ ಪೂಜೆ ಮಾಡ್ಬೇಕ್ರಿ, ಕಾಲಾಗಿನ ಚಪ್ಪಲ್ಲೇ ಪೂಜೆ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತೀನಿ, ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ತಿ ಬೇಕಾ ಮಗಳ? ನಾನು ಹೇಳ್ತಿ ಬದಲಿ ನನ್ನ ಕಾಲಾಗಿನ ಚಪ್ಪಲ ಏಟಾಕದು. ಗೌಡ, ಈ ವಿಷಯ ಇಟ್ಟಿದ್ದ ಬಿಟ್ಟಿ ಸರಿ. ಇದ ವಿಷಯ ಏನಾದರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರೋಷ ಕಳೆದು ನಮ್ಮೂರ ಬಿಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನವೇ ಅಲ್ಲ. ಏ ಗೌಡ, ಈಗ ಎಡಗಾಲಲ್ಲಿ ಚಪ್ಪಲ ಬರೆದಿನಿ, ಆ ಚಪ್ಪಲ ನಿನ್ನ ಹತ್ತಿರ ಇರಲಿ. ಯಾಕೆ ನಾನು ನಿನ್ನ ನೆನಪಿನಿಗೋಸ್ಕರ.
ಅದು ನಿನ್ನ ಹತ್ರನ ಇರ್ಲಿ. ನಾ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳಬೇಕ. ಏ ಗೌಡ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದಾನ. ಈ ವಿಷಯ ಮಾತ್ರ ಅವ್ನು ಗೊತ್ತಾದ್ರ ನಿನ್ನ ಗಂಟ ಕರೆದು ರಕ್ತ ಕುಡಿದು ಬಿಡ್ತಾನ. ಹುಷ ಶೆಟ್ಟಿ, ರಾಂಡ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಾಡೋದ್ರಿಂದ ಇಂಥ ಶ್ರೀಮಂತರ ದಬ್ಬಾಳಿಕೆ ಹೆಚ್ಚಾಗತ್ತೆ. ಹೊರಗೆ ಬಾರದ ಮಗನ ಜಾತ್ರೆಯಾಗ ದೋತ್ರ ಕಳಿಸಿ ಉಳ್ಳಾಡ್ಸಿ ಹೊಡಿಲಿಲ್ಲ ನನ್ನ ಹೆಸರು ಧರ್ಮ.
ಬೆನ್ನಿಗೆ ಎಸ್ದಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಈಗ ನನ್ನ ವೈರಿ ಎಸ್ದಿರೋ ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ. ಯಾಕೆ ಹೇಳ? ಮುಂದೊಂದು ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಅಲಾ ಮಗನ, ನನಗ ಮಾತಾಡ್ತಾನೆ, ನಮ್ಮ ಗೌಡ್ರಿಗೆ ಮಾತಾಡ್ತೀಯ? ಎದುರು ವಿಷಯದ ಕಚಾ ಪಚಾ
ಇದ್ದಾಗ ಮಾತಾಡ್ತಿಲ್ಲ ಮಗ, ಹೋದ್ರೆ ಕಾಚ ಕಾಚ ನಿಂತಾನೆ.
ಇದ್ದಾಗ ಮಾತಾಡಿದ್ರೆ ಚಪ್ಪಲ್ ಹರಿಯೋದು ಬಿಡ್ತಿದ್ದವ.
ಬಟ್ ಏನ್ ಹೊಡೆದ್ರು ಗೌಡನ ಹೊಡ್ಲಿ.
ಅಟ್ಟಿಸ್ಕೊಳ್ಳೋರು ನೀವು, ಹೆಟ್ಟಿಸ್ಕೊಳ್ಳೋರು ನೀವು. ದೂರ ನಿಂತು ಬಾಯಿ ಮಾಡ್ಬೇಕು. ಸನೇಕ್ ಪಾದ್ರ ಇನ್ನೊಂದು ಚಪ್ಪಲ್ ತಗೊಂಡು ನನಗೂ ಉಳಿತಿದ್ದ.
ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು,
ಅವ್ರು ತಮ್ಮ ಸಿಟಿಯಾಗ ಸಾಲಿ ಕಲಿಯಾಕತ್ತಾನಂತ. ಆ ಮಗ ಏನು ಕಲಿತಾನ್ರಿ? ಅವನವ್ನು ಯಾವ್ದಾರ ಹಾಕಿ ತಿರುಗಾಡ್ದಾಗ ಗಟಾರ ಇಟ್ಕೊಂಡು ತಿರ್ಗಾಡ.
ಏಯ್, ನೀ ಏನ್ ಹರಿದು ಗಂಟು ಹಾಕ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಅವನ ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ವಾಪಸ್ ವಾಪಸ್ಲಿಲ್ಲ. ಭಾಳ ದಿವಸ ಮನಿ ಜನತೆಗೆ ಯಾವ ಏನ ಜೊತಾಡಿಲ್ಲ. ನಿಂದ ಫಿಕ್ಸ.
ಪ್ರೋಗ್ರಾಮ್ ಫಿಕ್ಸ್ ಆಗೋಣ. ನಾಳೆ ಬೆಳಗ್ಗಿನ ತಂದು ಕೊಡ್ತೀನಿ ಹೋಗೋಣ.
ಒಳಗಡ
ಇದನ್ನ ಎಲ್ಲಿ
ಫ್ರಿಜ್ನಾಗ ಇಡೋಗ.
ಹಾ ಒಯ್ದು ನಿಮ್ಮ ಬೆಡ್ರೂಮ್ನಾಗ ಇಡ್ತೀನಿ ನಾನು.
ಶಬಾಷ್ ಶಬಾಷ್ ಮನಮನ ಶಬಾಷ್. ನನ್ನ ಮನೆಗೆ ಬಂದು ನನ್ನ ವಿರುದ್ಧ ನಿಂತು ನನಗ ತೊಡಿ ತಟ್ಟಿ ಮಾತಾಡ್ತಿ ಅಂದ್ರ ಮೆಚ್ಚಬೇಕಲೇ ಮಗನ ನಿನ್ನ ಗಂಡಸ್ತನಾಣ ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರಬಹುದು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನಿದ್ದೆಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಲ್ಲಿ. ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗಲೇ ವಿಲನ್ ಅಂತ ಹುಟ್ಟದವನು.